ಹಲೋ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕೋ ಸಿಸ್ಟರ್ ವ್ಲಾಗ್. ನಮ್ಮ ಜನ್ರೇಷನ್ ಬರ್ತಾ ಬರ್ತಾ ಹೇಗಾಗ್ತಿದೆ ಅಂದರೆ, ನಾವಿಬ್ಬರು ನಮಗಿಬ್ಬರು ಅನ್ನೋ ಕಾನ್ಸೆಪ್ಟ್ ಹೋಗಿ ಇವಾಗ ನಾವಿಬ್ಬರು ನಮಗೊಬ್ಬರೇ ಅನ್ನೋ ಕಾನ್ಸೆಪ್ಟ್ ಬರ್ತಿದೆ. ಆದರೆ ನಮ್ಮ ಅಜ್ಜಿ, ನಮ್ಮ ತಾತ ಆಗಿನ ಕಾಲದ ಜನ್ರೇಷನ್ ಹೇಗಾಗ್ತಿತ್ತು ಅಂದರೆ, ಒಂದು ಫ್ಯಾಮಿಲಿ ಏನಾದರೂ ಫಂಕ್ಷನ್ಗೆ ಇನ್ವೈಟ್ ಮಾಡಿದ್ರೆ ಅವ್ರ ದಂಡು ದಾಳಿ ಸಮೇತ 90 ಜನ 80 ಜನ ಸಮೇತ ಬರ್ತಾಯಿದ್ರು. ಯಾಕೆಂದರೆ ಅವ್ರದ್ದು ಅಷ್ಟು ಫ್ಯಾಮಿಲಿ ಇರ್ತಾಯಿತ್ತು. ಬಟ್ ನಮ್ಮಿನ ಜನ್ರೇಷನ್ ಹೇಗಾಗಿದೆ ಅಂದರೆ, ಗಂಡ ಹೆಂಡತಿ ಒಂದು ಮಗು, ಮಗಳಾದರೂ ಆಗಿರ್ಬೋದು ಮಗ ಆದರೂ ಆಗಿರ್ಬೋದು. ಆದರೆ ಮಕ್ಳಿಗೆ ಅವ್ರಿಗೆ ಓಕೆ, ಬಟ್ ಮಕ್ಳಿಗೆ ಒಂದು ಒಂಟಿತನ ಕಾಡ್ತಾ ಹೋಗುತ್ತೆ. ಯೂಶ್ವಲಿ ಒಂದು ಮಗು ಆದಮೇಲೆ 2 ವರ್ಷ ಅಥವಾ 3 ವರ್ಷದ ಒಳಗಡೆ ಎರಡನೇ ಮಗು ಮಾಡ್ಕೋಬೇಕು ಅಂತ ಯೂಶ್ವಲಿ ಹೇಳ್ತಾರೆ. ಆದರೆ ಈಗಿನ ಜನ್ರೇಷನಲ್ಲಿ ಒಂದು ಮಗು ಸಾಕೇ ಸಾಕು ಅನ್ನೋ ದಂಪತಿಗಳೇ ಜಾಸ್ತಿ ಇರುತ್ತೆ. ಆದರೆ ಡಾಕ್ಟರ್ಸ್ ಹೇಳುವ ಪ್ರಕಾರ ಇಬ್ಬರು ಮಕ್ಕಳನ್ನು ಪಡೆಯುವ ದಂಪತಿ ಹಾಗೆ ಆಗಾಗಲೇ ಇರುವ ಮಗುವಿನ ಮಾನಸಿಕ ಆರೋಗ್ಯಕ್ಕೂ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯೂಶ್ವಲಿ ಯಾರನ್ನಾದ್ರೂ ನೀವು ಕೇಳಿ ನೋಡಿ, ಒಂದೇ ಮಗು ಇರುತ್ತಲ್ಲ, ಅವ್ರಿಗೆ ಅಕ್ಕ ತಮ್ಮ ತಂಗಿ ಅನ್ನೋ ತುಂಬ ಜನ ನಮಗೆ ಬೇಕು, ಅವ್ರ ಜೊತೆ ನಮ್ಗಿರಬೇಕು ಅನ್ನೋ ಫೀಲಿಂಗ್ ಆಗ್ತಾ ಇರುತ್ತೆ. ಅಕ್ಕ ತಂಗಿ ಜೊತೆ ಯಾರಾದರೂ ನೋಡ್ತಾ ಇದ್ದರೆ ನನಗೆ ಯಾಕೆ ಈ ಥರ ಅಕ್ಕ ಇಲ್ಲ ಅಥವಾ ನನಗೆ ಯಾಕೆ ಈ ಥರ ತಂಗಿ ಅಣ್ಣ ತಮ್ಮ ಇಲ್ಲ ಅನ್ನೋ ಫೀಲಿಂಗ್ ಜಾಸ್ತಿ ಬರ್ತಿರತ್ತೆ. ಆದರೆ ಒಂದೇ ಮಗು ಆದರೆ ನೀವು ಸದಾಕಾಲ ಆ ಮಗು ಜೊತೆ ಇರೋಕ್ಕೆ ಆಗೋದಿಲ್ಲ. ಅಲ್ಲದೆ ಎಲ್ಲ ವಿಚಾರಗಳನ್ನು ಮಕ್ಕಳು ನಮ್ಮೊಂದಿಗೆ, I mean ತಂದೆ ತಾಯಿಯೊಂದಿಗೆ ಹಂಚ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಜೊತೆಯಾಗಿರುವವರು, ಪ್ರೀತಿ ತೋರಿಸೋರು ಒಡ ಹುಟ್ಟಿದವರು ಮಾತ್ರ. ಹಾಗಾಗಿ ಇಬ್ಬರು ಮಕ್ಕಳಿದ್ರೆ ಒಬ್ರಿಗೊಬ್ರು ಆರಾಮಾಗಿ ನೆರವಾಗ್ತಾರೆ. ಇದರಿಂದ ಒಂಟಿತನನೂ ಅವ್ರಿಗೆ ಕಾಡೋದಿಲ್ಲ. ಬದಲಾಗಿ ನಮ್ಮೊಂದಿಗೆ ಯಾರೋ ಇದ್ದಾರೆ ಅನ್ನೋ ಧೈರ್ಯ ಕೂಡ ಅವ್ರಿಗಿರುತ್ತೆ. ಹಾಗೆಯೇ ನಾವು ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಆದಾಗ ಯಾವ್ದು ಒಳ್ಳೆಯದು, ಯಾವ್ದು ಕೆಟ್ಟದು, ಏನು ತಿನ್ನಬಾರ್ದು, ಯಾವ್ದು ತಿನ್ನಬಾರ್ದು, ಏನು ತಿನ್ನಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಏನೂ ಇನ್ಫಾರ್ಮೇಷನ್ ಗೊತ್ತಿರಲ್ಲ. ಅದೇ ನಾವು ಎರಡನೇ ಸಲ ಪ್ರೆಗ್ನೆಂಟ್ ಆದಾಗ ನಮ್ಗೆ ಎಲ್ಲ ವಿಷಯನೂ ಗೊತ್ತಿರುತ್ತೆ. ಹಾಗೆ ಯಾವುದೇ ಥರ ನಾವು ಆತಂಕ ಕೂಡ ಆಗೋದಿಲ್ಲ. ನಾವು ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಆದಾಗ ಯಾರು ಗೈನೋಕಾಲಜಿಸ್ಟ್ ನೋಡಿರ್ತಾರೋ ಸೆಕೆಂಡ್ ಬೇಬಿಗೂ ಕೂಡ ಅವರಿಂದನೇ ನಾವು ಸೊಲ್ಯೂಷನ್ ಕೇಳ್ಕೊಬೋದು. ಹಾಗೆಯೇ ನಾವು ಮನೇಲಿ ಯಾರೂ ಇಲ್ದೇ ಇದ್ದಾಗ ಮಗು ಒಂದೇ ಇದೆ ಮನೇಲಿ ಅಂತ ನಾವು ಫೀಲ್ ಮಾಡೋ ಅವಶ್ಯಕತೆನೇ ಇರಲ್ಲ. ಮನೇಲಿ ಇಬ್ಬರು ಮಕ್ಕಳಿದ್ರೆ ಒಟ್ಟಿಗೆ ಇರ್ತಾರೆ. ಇದರಿಂದ ನಮ್ಮ ಮಗು ಒಂದೇ ಒಂಟಿಯಾಗಿದೆ ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಕೂಡ ಮಾಡೋದಿಲ್ಲ. ಹಾಗೆ ತಂದೆ ತಾಯಿ ಇಲ್ದೇ ಇದ್ದಾಗ ನಮ್ಮ ಮಗು ಜೀವಿತಾವಧಿ ಮುಗ್ದಾಗ ನಮ್ಮ ಮಗು ಏನಾಗುತ್ತೋ ಅಂತ ಚಿಂತನೆ ಮಾಡೋರಿಗೆ ಎರಡನೇ ಮಗು ಖಂಡಿತವಾಗಿಯೂ ಉತ್ತಮವಾಗಿರುತ್ತೆ, ಉತ್ತಮ ಪರಿಹಾರವಾಗಿರುತ್ತೆ. ಹೇಗೆಂದರೆ ಅದು ನಮ್ಮ ಮರಣದ ನಂತರ ಕೂಡ ಇಬ್ಬರು ಮಕ್ಕಳು ಪರಸ್ಪರ ಒಬ್ರಿಗೊಬ್ರು ಇರುವಂತೆ ಮಾಡೋದು. ಒಂದ್ಸಲ ಹೇಗಾಗ್ಬಿಡುತ್ತೆ ಅಂದರೆ, ನಾವು ಪೇರೆಂಟ್ಸ್ ಏನಿರ್ತೀವಿ, ಮಕ್ಕಳು ಸಮಸ್ಯೆನ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಹಾಗೆ ಈಗಿನ ಜನ್ರೇಷನ್ ಮಕ್ಕಳಂತೂ ಟೋಟಲಿ ಡಿಫ್ರೆಂಟ್ ಇರ್ತಾರೆ. ನಾವು ಒಂದು ಅಂದರೆ ಅವು ಎರಡು ಅಂತ ಹೇಳ್ತವೆ. ಆದರೆ ನಮಗೆ ಎರಡು ಮಕ್ಕಳಿದ್ರೆ ಇಬ್ಬರು ಪರಸ್ಪರ ಮಾತಾಡಿಕೊಂಡು ಅವ್ರ ಸಮಸ್ಯೆಗಳನ್ನ ಅವರೇ ಪರಿಹಾರ ಮಾಡ್ಕೊತಾರೆ. ಏಕೆಂದರೆ ಅದು ಪೇರೆಂಟ್ಸ್ ಹತ್ರ ಹೇಳ್ದೇ ಇರೋ ಸಮಸ್ಯೆ ಇದ್ದರೆ ಅವು ಆ ಮಕ್ಕಳೇ ಅದರಿಂದ ಸಮಸ್ಯೆಗಳನ್ನ ಪರಿಹಾರ ತಗೊತವೆ. ಹಾಗೆ ಇದರಿಂದ ಬೇಗ ಚೇತರಣೆ ಕೂಡ ಆಗ್ತವಂತೆ.
ಮೇನ್ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಒಂದು ಮಗುವಿಗೆ ಒಂದು ಮನೇಲಿ ಪ್ರೀತಿ ವಾತ್ಸಲ್ಯ ಯಾರಿಗೂ ಸಿಗದೆ ಅದೊಂದೇ ಮಗುಗೆ ಮಾತ್ರ ಸಿಗ್ತಾ ಇರತ್ತೆ. ಹೀಗಾಗಿ ಅದು ದೊಡ್ಡದಾದ್ಮೇಲೂ ಕೂಡ ಅದು ನಮಗೆ ಬೇಕನ್ನೋ ಮನೋಭಾವದಲ್ಲಿ ಬೆಳೆಯುತ್ತೆ. ಆದರೆ ನಮಗೆ ಇನ್ನೊಂದು ಮಗು ಆದರೆ ತಮ್ಮ ಜೊತೆ ಯಾರೋ ಹುಟ್ಟಿದ್ದಾರೆ, ಅವ್ರ ಜೊತೆನೂ ನಾವು ಹಂಚ್ಕೊಂಡು ತಿನ್ನಬೇಕು ಅನ್ನೋ ಭಾವನೆ ಬೆಳೀತಾ ಹೋಗುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ನಿಮ್ಮ ಮೊದಲ ಹಾಗೂ ಎರಡನೇ ಮಗುವಿನ ಅಂತರ ಕನಿಷ್ಠ 24 ತಿಂಗಳ ಅಂತರವಿರಬೇಕು. ಈ ಹೊತ್ತಿಗೆ ತಾಯಿಯ ದೇಹವು ತನ್ನ ಮೊದಲನೇ ಗರ್ಭಾವಸ್ಥೆಯಲ್ಲಿ ಸಂಪೂರ್ಣವಾಗಿ ಚೇತರಿಸಿಕೊಳ್ಳುತ್ತೆ. ಏಕೆಂದರೆ ಅವಳು ತನ್ನ ಮೊದಲನೇ ಗರ್ಭಾವಸ್ಥೆಯಲ್ಲಿ ಕಳೆದುಕೊಂಡ ಪೋಷಕಾಂಶಗಳನ್ನು ಪುನಃ ತುಂಬಿಸುತ್ತಾಳೆ. 24 ತಿಂಗಳಲ್ಲಿ ಇಲ್ಲದಿದ್ದರೆ ಯಾವುದೇ ಸಂದರ್ಭದಲ್ಲಿ ಕನಿಷ್ಠ 18 ತಿಂಗಳ ಅಂತರವನ್ನಾದರೂ ಕಾಯ್ದುಕೊಳ್ಬೇಕಾಗತ್ತೆ. ಮಕ್ಕಳ ಕೋಪವನ್ನು ಕಡಿಮೆ ಮಾಡಲು ಕೆಲವೊಮ್ಮೆ ಇತರ ಮಕ್ಕಳೇ ಬೇಕಾಗತ್ತೆ. ಒಡಹುಟ್ಟಿದವರಿಗೆ ತಮಗಿಂತ ಚಿಕ್ಕವರನ್ನು ಹೇಗೆ ಉತ್ತಮವಾಗಿ ನಿರ್ವಹಿಸಬೇಕೆಂದು ತಿಳಿದಿರುತ್ತೆ. ಅದಲ್ಲದೆ ದೊಡ್ಡ ಮಗು ನಿಮ್ಮ ಚಿಕ್ಕ ಚಿಕ್ಕ ಕೆಲಸಗಳಲ್ಲೂ ಕೂಡ ನೆರವಾಗತ್ತೆ. ಇಬ್ಬರು ಮಕ್ಕಳಿದ್ದರೆ ಅವರ ಭವಿಷ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದಾಗತ್ತೆ. ಚಿಕ್ಕದಿರುವಾಗ ಪೋಷಕರ ಆಶ್ರಯದಲ್ಲಿ ಬೆಳೆಯುವ ಮಕ್ಕಳು ಮುಂದೆ ಬೆಳೆದು ದೊಡ್ಡವರಾದಾಗ ಅವರ ಕುಟುಂಬದ ಜೊತೆಗೆ ಬ್ಯುಸಿಯಾಗುತ್ತಾರೆ. ಆದರೆ ಯಾವುದಾದರೂ ಕಾರ್ಯಕ್ರಮ ನಡೆದಾಗ ಇಬ್ಬರು ಕುಟುಂಬವರು ಸೇರುತ್ತಾರೆ. ಅಣ್ಣ ತಮ್ಮ ಸಂಕಷ್ಟ ಪರಿಸ್ಥಿತಿ ಬಂದಾಗ ಒಬ್ರಿಗೊಬ್ರು ಹೆಗಲಾಗ್ತಾರೆ, ಅಥವಾ ಅಕ್ಕ ತಂಗಿಯರಿಬ್ಬರು ದುಃಖದಲ್ಲಿ ಹೆಗಲಾಗ್ತಾರೆ. ಆರ್ಥಿಕವಾಗಿಯೂ ಕೂಡ ಒಬ್ಬರಿಗೊಬ್ಬರು ಸಹಾಯ ಮಾಡೋದನ್ನು ಮಾತ್ರ ಮರೆಯೋದಿಲ್ಲ. ನಾವು ಒಂದೇ ಮಗುವಾಗಿದ್ದಾಗ ನಾವು ಅದರ ಮೇಲೆ ಹೆಚ್ಚಿನ ಗಮನ ಹರಿಸಬೇಕಾಗತ್ತೆ. ಮಗುವಿಗೆ ಒಂಟಿತನ ಕಾಡಬಾರ್ದಂತ ನಾವು ಆ ಮಗುವಿನ ಜೊತೆನೇ ಅತಿ ಸಮಯ ಕಳೀತಾ ಹೋಗ್ತೀವಿ. ಆದರೆ ಇಬ್ಬರು ಮಕ್ಕಳಿದ್ದಾಗ ಅವರಿಬ್ಬರೇ ಆಡ್ಕೊತಾ ಇರ್ತಾರೆ. ಇನ್ನು ದೊಡ್ಡ ಮಗ ಮಗಳು ಚಿಕ್ಕವರಾದಾಗ ಅವರೇ ಕಾಳಜಿ ಮಾಡ್ಕೋತಾರೆ. ಹೀಗಾಗಿ ನಮ್ಮ ಕೆಲಸ ಕೂಡ ಕಮ್ಮಿ ಆಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಕೋ ಸಿಸ್ಟರ್ ವ್ಲಾಗ್ನ ಸಪೋರ್ಟ್ ಮಾಡಿ. ನಿಮ್ಮ ಈ ಸಪೋರ್ಟ್ ನೆಕ್ಸ್ಟ್ ನನ್ನ ಬೇರೆ ಬೇರೆ ವಿಡಿಯೋ ಮಾಡಲಿಕ್ಕೆ ಎಂಕರೇಜ್ ಆಗುತ್ತೆ. And thank you for watching. ಅಕಸ್ಮಾತ್ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ರಿಲೇಷನಲ್ಲಿ ಯಾರಾದರೂ ಎರಡನೇ ಮಗು ಏನಕ್ಕೆ ಇಂಪಾರ್ಟೆನ್ಸ್ ಇರುತ್ತೆ ಅನ್ನೋರ್ಗಾದರೆ ಈ ವಿಡಿಯೋನ ನೀವು ಸೆಂಡ್ ಮಾಡ್ಬೋದು. Thank you for watching.